ಸೊ ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದೆರಡು ವಿಚಾರ ಹೇಳ್ತೀನಿ. ಯಾವುದು ಅಂತ ಹೇಳಿದ್ರೆ, ಒಂದು ಖುಷಿಯಾದ ವಿಚಾರ ಮತ್ತು ಒಂದು ಏನೋ ನಮಗೆ ಸ್ಯಾಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಸೊ ಅದನ್ನು ನಾನು ಹೇಳ್ತೇನೆ. ಒಬ್ಬ ಯೂಟ್ಯೂಬರ್ ಆಗಿ, ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ನಾನು ಇಷ್ಟು ವರ್ಷದಲ್ಲಿ ಏನು ಮಾಡ್ಕೊಬಂದಿದ್ದೀನಿ, ಆ ಒಬ್ಬ ಒಂದು ಸ್ಥಾನದಲ್ಲಿ ನಿಂತ್ಕೊಂಡು ನಾನು ಮಾತಾಡೋದಾದರೆ, ಖುಷಿಯಾದ ವಿಚಾರ ಬಂದ್ಬಿಟ್ಟು ನನ್ನ ಇಷ್ಟು ವರ್ಷದ ಒಂದು ಯೂಟ್ಯೂಬ್ ಕಂಟೆಂಟಲ್ಲಿ, ಇಷ್ಟು ವರ್ಷದ ಒಂದು ಜರ್ನಿಲಿ ಫಸ್ಟ್ ಟೈಮು ಒಬ್ಬ ದೊಡ್ಡ ಕಂಟೆಂಟ್ ಕ್ರಿಯೇಟರು ನನಗೆ ಒಂದು ಮೆಸೇಜ್ ಮಾಡಿ ಸಪೋರ್ಟ್ ಕೊಟ್ಟಿದ್ದಾರೆ ಕೊಡ್ತಾ ಇದ್ದಾರೆ. ಸೊ ಅವ್ರ ಹೆಸರು ಬಂದ್ಬಿಟ್ಟು ರಕ್ಷಿ ಬ್ರೋ ಅಂತ. ಅವರು ಜರ್ಮನಿಲಿರೋದು. ಸೊ ಜರ್ಮನಿಲಿ ಕೆಲಸ ಹೇಗಿರುತ್ತೆ, ಜರ್ಮನಿಲಿ ಕೆಲಸ ಬಿಟ್ಟರೆ ಹೆಂಗಿರುತ್ತೆ, ಮತ್ತು ನಮ್ಮ ಕರ್ನಾಟಕದಲ್ಲೂ ಕೂಡ ಕೆಲಸಗಳು ಇದ್ದರೆ ಅವರು ಹೇಳ್ತಾರೆ. ಆ ರೀತಿಯ ಒಂದು ಒಂದು ಕಂಟೆಂಟ್ನ ಕೊಡ್ತಿದ್ದಾರೆ. ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ದಯವಿಟ್ಟು ಅವ್ರ ಫ ಪೇಜ್ನ ಫಾಲೋ ಮಾಡಿಲ್ಲ ಅಂತ ಹೇಳಿದ್ರೆ ನನ್ನ ಡಿಸ್ಕ್ರಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಅವ್ರ ಪೇಜ್ನ ನಾನು ಹಾಕಿರ್ತೀನಿ, ಟ್ಯಾಗ್ ಮಾಡಿರ್ತೀನಿ. ದಯವಿಟ್ಟು ಹೋಗಿ ಫಾಲೋ ಮಾಡಿ. ಬ್ಯಾಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ನಮ್ಮ ಯೂಟ್ಯೂಬರ್ಸ್, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ controversy ಮಾಡ್ಕೊಳ್ತಿದ್ದಾರೆ, ಮೋಟೋ ಲಾಗರ್ಸು. ಸೊ ನಿಮ್ಗಳಿಂದ ನಾವು ಇನ್ಸ್ಪಿರೇಷನ್ ತೊಗೊಂಡು ನಾವು ಯೂಟ್ಯೂಬ್ನ ಒಂದು ಕಂಟೆಂಟ್ನ ಮಾಡ್ತಿದ್ದೀವಿ. ಮತ್ತು ಈಗ ಏನಾರ controversy ನೀವು ಮಾಡ್ಕೊಂಡಾಗ ಹೆಂಗೆ ಅನಿಸುತ್ತೆ ಅಂತ ಹೇಳಿದ್ರೆ, ಅದು ನಮಗೆ ಬೇರೆ ಥರ ಅನಿಸ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಕಡೆಯಿಂದ ನಾವು ನೋಡಿ ಕಲ್ತ ಕಲಿತಿರೋದು. ಸೊ ದಯವಿಟ್ಟು controversy ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಹೆಂಗೆ ಆಗುತ್ತೆ ಅಂತ ಹೇಳಿದ್ರೆ, ಕಾಂಟ್ರವರ್ಸಿಗಳು ಯೂಟ್ಯೂಬಲ್ಲಿ ಹೆಂಗೋ ಚೆನ್ನಾಗಿ ನಡೀತಿದೆ, ಎಲ್ಲ ಯೂಟ್ಯೂಬರ್ಸು ಚೆನ್ನಾಗಿ ನಡೀತಿದೆ. ಇದೊಂದು controversy ಹೆಂಗೆ ನಡೀತಿದೆ ಅಂತ ಹೇಳಿದ್ರೆ, ಈಗ ಹೆಂಗೆ ಪೊಲಿಟಿಕ್ಸಲ್ಲಿ ಹೆಂಗೆ ನಡೀತಿರ್ತವೆ ಹೇಳಿ ಯುದ್ಧಗಳು, ಸೊ ಅದೇ ರೀತಿ ಅದಾಗಬಾರ್ದು. ಯೂಟ್ಯೂಬಲ್ಲಿ ಎಲ್ಲ ಒಟ್ಟಾಗಿರಬೇಕು. ಅದರಲ್ಲೂ ಹೆಂಗೆ ಯಾವ controversy ಅಂದರೆ, ನಮ್ಮ ಕನ್ನಡದಿಂದ ಕನ್ನಡಿಗರೇ controversy ಮಾಡ್ಕೊಳ್ತಾ ಇದ್ದೀರಾ. ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ಈ controversy ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಸಣ್ಣ ಪುಟ್ಟ ಯೂಟ್ಯೂಬರ್ಸಿಗೆ ಎಫೆಕ್ಟ್ ಆಗುತ್ತೆ. ಅದೇನೋ ಒಂಥರ ನಾ ನಿಮ್ಮ ಮೇಲೆ ಏನೋ ಒಂಥರ ನಮಗೆ ಫೀಲ್ ಬಂದ್ಬಿಡುತ್ತೆ. ಆಮೇಲೆ ಯಾವ ರೀತಿ ಅಂತ ಹೇಳಿದ್ರೆ, ಅದು ನಿಮ್ಮ ನಿಮ್ಮ ಲಾಗ್ ಲಾಗ್ಗಳನ್ನ ನಾವು ನೋಡ್ಕೊಂಡು ಬಂದಿರ್ತೀವಿ. ಅದು ಒಬ್ರ ಮೇಲೆ ಒಬ್ಬರು ಎತ್ತಾಕಿದಾಗ, ಅಂದರೆ ಅದೇ ಯಾರೇ ತಪ್ಪಿರಲಿ, ಒಬ್ರ ಮೇಲೆ ಎತ್ತಾಕಿದಾಗ ಅದು ಅವ್ರ ಒಪಿನಿಯನ್ನೇ ಚೇಂಜ್ ಆಗ್ಬಿಡುತ್ತೆ. ದಯವಿಟ್ಟು ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ ಯಾರೂ. ಗೊತ್ತಿದೆ controversy ಯಾರ್ಯಾರಿಗೆ ನಡೀತಿದೆ ಅಂತ ಯೂಟ್ಯೂಬರ್ಸು, ನಾನೇನು ಹೇಳೋದೇ ಬೇಕಾಗಿಲ್ಲ. typicalkannadiga ಅಣ್ಣವ್ರದ್ದು ಮತ್ತು ಡಿ ವಿ ಅಣ್ಣವ್ರದ್ದು ಪ್ರಕಾರ ಗ್ರೂಪ್ಗಳು ಅಂದರೆ ಡಿವೈಡ್ ಆಗ್ತಿದ್ದಾವೆ. ಸೊ ದಯವಿಟ್ಟು ಆ ರೀತಿ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಕಡೆಯಿಂದ ನಾವು ಕಲ್ತಿರ್ತೀವಿ, ವೀವರ್ಸು ನಾವು ಎರಡೂ ಕಡೆ ವೀವರ್ಸ್ ಆಗಿರ್ತೀವಿ, ಎರಡೂ ಕಡೆ ನಾವು ಕಂಟೆಂಟ್ಗಳನ್ನ ನೋಡಿ ಕಲ್ತಿರ್ತೀವಿ ಏನು ಅಂತ ಎಲ್ಲ. ಎರಡು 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 ಜನನೂ ಕೂಡ ಸಜೆಷನ್ ಕೊಟ್ಟಿರ್ತೀರ ನಮ್ಮಂಥ ಯೂಟ್ಯೂಬರ್ಸಿಗೆ, ಚಿಕ್ಕ ಪುಟ್ಟ ಯೂಟ್ಯೂಬರ್ಸಿಗೆ. ಸೊ ಆ ರೀತಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ದಯವಿಟ್ಟು ಇದನ್ನು ಬೇಗ ಸಾಲ್ವ್ ಆಗಲಿ. ಅದಂತರ ಯೂಟ್ಯೂಬರ್ಸ್ ಅನ್ನೋದು ಒಂದು ನಮ್ಮ ಕನ್ನಡ, ಆದರೂ ಅದರಲ್ಲೂ ನಮ್ಮ ಕನ್ನಡಿಗರಂದರೆ ಒಂದು ಒಟ್ಟಾಗಿರಬೇಕು. ಅದನ್ನು ಒಂದು ಸ್ವಲ್ಪ ನೀವು ತಿಳ್ಕೊಂಬಿಟ್ಟು ದೊಡ್ಡವರಾದ್ರೆ ನೀವು, ಸೊ ನಾವೇನು ಹೇಳೋ ಹೇಳೋ ಒಂದು ಏನು ನೆಸೆಸಿಟಿ ಇರಲ್ಲ ನಮಗೆ. ಸೊ ದಯವಿಟ್ಟು ಅದನ್ನು ಸಾಲ್ವ್ ಮಾಡ್ಕೊಳ್ಳಿ ನೀವು ನೀವುಗಳೇ. ಮತ್ತು ಇನ್ನೊಂದು ಥರ್ಡ್ ಪಾರ್ಟಿಗಳೆಲ್ಲ ಬಂದ್ಬಿಟ್ಟು ಅವರಿಬ್ರದ್ದೇನೋ ಒಂದು ಮ್ಯಾಟ್ರು ಅಂತ ಹೇಳಿದ್ರೆ, ಥರ್ಡ್ ಪಾರ್ಟಿಗಳು ಯಾರು ಬಂದು ನೀವು ಅಲ್ಲಿ ಕಡ್ಡಿ ಚುಚ್ಚೋ ಒಂದು ಪ್ರಾಬ್ಲಮ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ದಯವಿಟ್ಟು. ಸೊ ಯಾರ್ಯಾರ್ದು ಪ್ರಾಬ್ಲಮ್ ಇರುತ್ತೆ ಅವರು ಸಾಲ್ವ್ ಮಾಡ್ಕೊಳ್ತಾರೆ, ಸಾಲ್ವ್ ಮಾಡ್ಕೊಳ್ಳಿ ಅಂತಲೇ ನಾವು ಕೇಳ್ಕೊಳ್ಳೋದು. ಇಬ್ಬರು ಕಂಟೆಂಟ್ಗಳನ್ನ ನೋಡಿದಾಗ ಇಬ್ರದ್ದು ಚೆನ್ನಾಗಿರುತ್ತೆ ಕಂಟೆಂಟ್ಗಳು.
ಸೊ ದಯವಿಟ್ಟು ಅದನ್ನು ಬೇಗ ಸಾಲ್ವ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ನಾನು ಇಷ್ಟೊಂದೆಲ್ಲ ಹೇಳೋಕ್ಕೆ ಅಷ್ಟು ದೊಡ್ಡವನು ಕೂಡ ಅಲ್ಲ. ಸೊ ದಯವಿಟ್ಟು ಏನಾದರೂ ಇದ್ದರೆ ಕ್ಷಮಿಸ್ಬಿಡಿ, ಸಾರಿ ಅಂತ ಇದೇ ವಿಡಿಯೋ ಕೇಳ್ಕೊಂಬಿಡ್ತೀನಿ. So thank you so much all.